ಹಾಯ್ ಎಲ್ಲರಿಗೂ ನಮಸ್ಕಾರ. ನೆನ್ನೆ ಒಂದು ವೀಡಿಯೋ ಹಾಕಿದ್ನಲ್ಲ, ಒಬ್ಬರು ಮೇಡಮ್ ಈ ಥರ ಸುಳ್ಳು ಹೇಳ್ಬಿಟ್ಟು ಸಬ್ಸ್ಕ್ರೈಬ್ ಕೇಳೋಕ್ಕೆ ಕೇಳಿದ್ರು ಅಂತ. ಸೊ ನಾನು ಅಲ್ಲಿಗೆ ಬಿಟ್ಬಿಟ್ಟಿದ್ದೆ. ಅಲ್ಲಿ ವೀಡಿಯೋ ಮಾಡಿಬಿಟ್ಟು ಆಯಿತು ಬಿಡು, ಅವ್ರನ್ನ ಅವರು ಅವ್ರ ಚಾನಲ್ಗೆ ಹೋಗ್ಬಿಟ್ಟು ನಾನು ಏನು ಕೇಳಿಲ್ಲ, ಏನಕ್ಕೆ ಸುಳ್ಳು ಹೇಳಿದ್ರಿ ಅಂತ ನಾನು ಒಂದು ಮಾತು ಕೇಳಿಲ್ಲ. ಸರಿ ಆಯಿತು, ಏನೋ ಮಾಡಿದ್ದಾರೆ ಅಂತ ಬಿಟ್ಬಿಡ ಅಂತ ನಾನು ಸುಮ್ಮನೆ ಇದ್ದೆ. ಒಬ್ಬರು ಅವ್ರ ಫ್ರೆಂಡೇ, ಅವ್ರ ಲೈವಲ್ಲೇ ಅವ್ರನ್ನ ನೋಡಿದ್ದು, ಅವ್ರಿಗೆ ಸಪೋರ್ಟ್ ಮಾಡೋರೆ ಅವರು. ಏನಂದರೆ ಇವ್ರು ಅವ್ರಿಗೆ ಪ್ಲ್ಯಾನ್ ಹೇಳ್ಕೊಟ್ಟಿದ್ದಾರೋ ಗೊತ್ತಿಲ್ಲ. ನನಗೆ ನೆನ್ನೆ ನನ್ನ ವೀಡಿಯೋಗೆ, ನಾನು ಹಾಕಿದ್ನಲ್ಲ ಆ ವೀಡಿಯೋಗೆ ಕಮೆಂಟ್ ಮಾಡಿದ್ದಾರೆ, ತಿಕಾ ಮುಚ್ಕೊಂಡು ವೀಡಿಯೋ ಡಿಲೀಟ್ ಮಾಡು, ಇಲ್ಲ ಅಂದರೆ ಸರಿ ಇರಲ್ಲ, ನಾನೇನಾದರೂ ಮಾಡಿಬಿಡ್ತೀನಿ ಹಂಗೆ ಹಿಂಗೆ ಅಂತ ಮೆಸೇಜ್ ಹಾಕಿದ್ರು. ನಾನು ಆ ಮೆಸೇಜ್ಗೆ ಕೆಳಗಡೆ ಏನಾಗಿದೆ, ನೀನು ತಿಕಾ ಮುಚ್ಕೊಂಡು ಏನು ಮಾಡ್ತೀಯೋ ಮಾಡಪ್ಪ ಅಂತ ಮೆಸೇಜ್ ಹಾಕಿದೆ. ಏನು ಕಿತ್ಕೊತೀಯಾ ಕಿತ್ಕೊ ಅಂತ ಮೆಸೇಜ್ ಹಾಕಿದ್ದೀನಿ. ಇವಾಗ ಅವ್ರು ಏನು ಅನ್ಕೊಂಡ್ಬಿಟ್ಟಿದ್ದಾರೆ, ಆ ಮೆಸೇಜ್ ಹಾಕಿದ ತಕ್ಷಣ ಎದುರ್ಕೊಂಡ್ಬಿಟ್ಟು ಆ ವೀಡಿಯೋನ ಡಿಲೀಟ್ ಮಾಡಿಬಿಡ್ತೀನಂತ. ಇವರು ಇಂಥ ಹೇಳ್ತೀನಿ ಕೆಟ್ಟ ಮಾತು ಬಂದ್ಬಿಡುತ್ತೆ ಬೇಡ. ಸೊ ಇವು ಬ್ರದರ್ಗೆ ನಾನು ಓಪನಾಗಿ ಕೇಳ್ತೀನಿ, ತಪ್ಪು ಮಾಡಿಲ್ಲ ಅಂದರೆ ಏನಕ್ಕೆ ಹೆದರ್ಬೇಕು? ಸುಳ್ಳು ಹೇಳ್ಬಿಟ್ಟು ತೊಗೊಳೋಕ್ಕಿಂತ ಡೈರೆಕ್ಟಾಗಿ ಬಂದು ಆ ಸಿಸ್ಟರ್ ನನ್ನ ಹತ್ರ ಕೇಳಿದರೆ ಸರಿ ಆಯಿತು ಸಿಸ್ಟರ್ ತೊಗೊಳ್ಳಿ, ಇವಾಗ ನಾನು ಹೆಲ್ಪ್ ಮಾಡ್ತೀನಿ, ಯಾರೇ ಬಂದರೂ ಹೆಲ್ಪ್ ಮಾಡ್ತೀನಿ ನಾನು, ಸೊ ಓಕೆ ಅಂತ. ನೀವೊಂದು ಯೂಟ್ಯೂಬರ್ ಬ್ರದರ್, ನಿಮಗೆ ನಾನು ಒಂದು ಓಪನಾಗಿ ಕೇಳ್ತೀನಿ ಒಂದು ಪ್ರಶ್ನೆ, ಉತ್ತರ ಕೊಡಿ. ಯಾರಾದರೂ ನಿಮ್ಗೆ ಸಹಾಯ ಅಂತ ಬಂದು ಕೇಳಿದ್ರೆ ನೀವು ಸಹಾಯ ಮಾಡ್ತೀರಾ? ಮಾಡ್ತೀರಾ ಇಲ್ವಾ? ಮಾಡ್ತೀರಾ. ಬ ಸುಳ್ಳು ಹೇಳ್ಬಿಟ್ಟು ಬಂದು ಸಹಾಯ ಕೇಳಿದಾರಂದರೆ ಮತ್ತೆ ಮಾಡ್ತೀರಾ ನೀವು ಅವ್ರಿಗೆ? ಈ ಪ್ರಶ್ನೆ ನಿಮಗೆ, ಹೇಳಿ ನೀವು ಉತ್ತರ. ಮಾಡ್ತೀರಾ ಇಲ್ಲ ತಾನೆ? ನೆಕ್ಸ್ಟ್ ಏನು ಮಾಡ್ತೀರಾ ನಾವು? ಬೇರೆಯವ್ರಿಗೂ ಹೇಳ್ತೀರಾ, ನೋಡಿ ಇವನು ಸುಳ್ಳು ಹೇಳ್ಬಿಟ್ಟು ಸಹಾಯ ತೊಗೊತವನಂತ ಸರೌಂಡಿಂಗಲ್ಲಿ ಸ್ವಲ್ಪ ಹುಷಾರು ಮಾಡ್ತೀರಾ. ನಾನು ಮಾಡಿದ್ದು ಹಂಗೆ, ಅರ್ಥ ಆಯ್ತಾ? ಸುಳ್ಳು ಹೇಳಿ ನಾಟಕ ಮಾಡಿ ಬದುಕೋದ್ಕಿಂತ ಡೈರೆಕ್ಟಾಗಿ ಬಂದು ಈ ಥರ ಬೇಕು ಬ್ರದರ್ ಅಂತ ಹೇಳಿದರೆ ನಾವೇ ಕೊಡ್ತಾಯಿದ್ವಿ. ನಾನು ಎಷ್ಟೋ ಜನಕ್ಕೆ ಸಪೋರ್ಟ್ ಮಾಡಿದ್ದೀನಿ. ನೀವು ಈ ಥರ ಮೆಸೇಜ್ ಹಾಕ್ಬಿಟ್ಟು ತಿಕಾ ಮುಚ್ಕೊಂಡಿರು ನಾನು ಎದುರಿಸ್ಬಿಡ್ತೀನಿ, ಆ ಥರ ಎದುರೋ ಮಗನೇ ಇಲ್ಲ, ಅರ್ಥ ಆಯ್ತಾ? ನಾನು ಯಾವನಿಗೂ ಎದುರಲ್ಲ, ನಾನು ಮಿಡ್ಲ್ ಕ್ಲಾಸು ಹುಡುಗ. ಮತ್ತು ಇನ್ನೊಂದು ಹೇಳಿದರೆ ನಾನು ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ. ನಾನು ಇರೋದು ಬೆಂಗಳೂರಲ್ಲಿ, ಕೋರಮಂಗಲದಲ್ಲಿ ಇದ್ದೀನಿ. ನಾಲ್ಕು ಗಂಟೆಗೆ ಕೋರಮಂಗಲ ಭೀಮನ ಗ್ರೌಂಡ್ ಇದೆ, ಅಲ್ಲಿದೆ, ಅಲ್ಲಿರ್ತೀನಿ ನಾನು ಎನಿ ಟೈಮು. ಬನ್ನಿ ಮಾತಾಡೋಣ ಡೈರೆಕ್ಟಾಗಿ. ಎಲ್ಲೋ ಕೂತ್ಕೊಂಡು ನೀವು ಒಂದು ಕೆಟ್ಟದಾಗ ಮೆಸೇಜ್ ಹಾಕೋದು, ನಾನೊಂದು ಕೆಟ್ಟದಾಗ ಮೆಸೇಜ್ ಹಾಕಿ ಏನು ದಬ್ಬಾಕೋಕ್ಕಾಗಲ್ಲ. ನನಗೆ ನೀವೇನು ಮಾಡೋಕ್ಕಾಗಲ್ಲ, ನಿನಗೂ ನಾನೇನು ಮಾಡೋಕ್ಕಾಗಲ್ಲ, ಅರ್ಥ ಆಯ್ತಾ? ನೀನು ಬರೀ ಅಷ್ಟೇ, ನಿನ್ಗೇನು ಗೊತ್ತಾ, ಬರೀ ಒಂದು ಮೆಸೇಜ್ ಹಾಕೋಕ್ಕೆ ಮಾತ್ರ ನಿನ್ನ ಕೆಲಸ ಅದ, ನಿನ್ನ ಕೈಲಿ ಏನು ಮಾಡೋಕ್ಕಾಗಲ್ಲ. ಇವಾಗೇನು ನನ್ನ ಫೇಸು ಏನು ಟ್ರೋಲ್ ಮಾಡಿಸ್ತೀಯಾ, ಮಾಡ್ಸಪ್ಪ, ಫಸ್ಟು ಟ್ರೋಲ್ ಮಾಡಿಸ್ತೀಯ, ಯಾಕಂದ್ರೆ ನಾನು ಬೇಗ ಫೇಮಸ್ ಆಗಬೇಕು. ನನಗಿಷ್ಟ ರೀ. ಇವಾಗ ಟ್ರೋಲ್ ಆದವರೆಲ್ಲ ಎಷ್ಟು ಫೇಮಸ್ ಆಗಿ ದುಡ್ಡು ಮಾಡ್ತಾ ಇಲ್ವಾ? ಸೊ ಇನ್ನೊಂದು ಇವತ್ತು ಶಾರ್ಟ್ಸ್ಗೆ ಹಾಕಿದ್ದಾರೆ, ಏ ಚೂತ್ಯ ಸರಿಯಾಗಿ ಕನ್ನಡ ಮಾತಾಡೋದು ಕಲ್ತ್ಕೋ, ಆಮೇಲೆ ಬಂದು ನಮ್ಗೆ ಹೇಳು ಅಂತ ಹೇಳ್ತಾ ಇದ್ದಾನೆ. ಸೊ ನಾನು ಹೇಳ್ತೀನಿ, ನೀನು ಎಷ್ಟು ಕನ್ನಡ ಮಾತಾಡ್ತೀಯ ಅಂತ ಒಂದು ವೀಡಿಯೋ ಮಾಡಾಕಪ್ಪ ದೇವರು, ನಿಂದು ಫೇಸ್ ಟು ಫೇಸ್ ವೀಡಿಯೋ ಮಾಡಾಕು, ನೋಡೋಣ ಏನು ದಬ್ಬಾಕಿದೀಯಾ ಅಂತ ನೋಡ್ತೀನಿ. ಆಗುತ್ತಾ ನಿನ್ನ ಕೈಯಲ್ಲಿ ತಾಕತ್ತಿದೆಯಾ? ಹಾಕು ನಿನ್ನ ವೀಡಿಯೋ. ಅವ್ರ ಚಾನಲ್ ನೇಮ್ ನಾನೇನು ಹಾಕಲ್ಲ, ಈ ಟೈಟಲಲ್ಲೆಲ್ಲ ಹಾಕಲ್ಲ, ಚಿಲ್ಲರೆ ಬುದ್ಧಿ ಎಲ್ಲ ನಾನು ತೋರ್ಸೋಕ್ಕೆ ಹೋಗಲ್ಲ. ನಾನು ನಾನು ಅಂತ ಮೆರೆದವ್ರು ಎಷ್ಟೆಷ್ಟು ದೊಡ್ಡ ವ್ಯಕ್ತಿಗಳೆಲ್ಲ ಸಮಾಧಿ ಆಗಿಬಿಟ್ಟಿದ್ದಾರೆ, ನಿಮಗೆ ಗೊತ್ತು ತಾನೆ. ಸೊ ನಾನು ಅವ್ರ ಮೇಲೆ ಏನು ದ್ವೇಷ ಏನು ದೊಡ್ಡ ಜಗಳ ಅಲ್ಲ. ಜಸ್ಟ್ ಇವಾಗ ಯಾರಾದರೂ ಒಂದು ತಪ್ಪು ಮಾಡಿದ್ರೆ, ನನ್ನ ಫ್ರೆಂಡ್ ಇದ್ದರೆ ಯಾರಾದರೂ ತಪ್ಪು ಮಾಡಿದ್ರೆ ಸರಿ ಆಯಿತು ನೀನು ತಪ್ಪು ಮಾಡಬೇಡ, ಸರಿ ಮಾಡ್ಕೊ ಅಂತ ಹೇಳಬೇಕು. ಆ ತಪ್ಪೇ ಸರಿ ಅಂತ ಅವ್ರ ಹತ್ರ ವಾದಿಸ್ಕೊಂಡು ಇರಬಾರ್ದು, ಅವ್ರಿಗೆ ಸಪೋರ್ಟ್ ಮಾಡ್ಕೊಂಡು ಇರಬಾರ್ದು, ಅರ್ಥ ಆಯ್ತಾ? ನೀನು ನನಗೆ ಏನಾದರೂ ಕೆಟ್ಟದಾಗ ಮೆಸೇಜ್ ಹಾಕು, ಇನ್ನೊಂದು ಈ ವಿಡಿಯೋ ನೋಡ್ಬಿಟ್ಟು ಇನ್ನೂ ಕೆಟ್ಟದಾಗ ಮೆಸೇಜ್ ಹಾಕಿದ್ರು ನಿನ್ಗೆ ಇನ್ನೂ ವಿಡಿಯೋ ನಾನು ಮಾಡೇ ಮಾಡ್ತೀನಿ. ನಿನ್ನ ಕೈಯಲ್ಲಿ ಏನಾಗುತ್ತೋ ಅದು ಮಾಡ್ಕೊಳಪ್ಪ, ಓಪನ್ನಾಗಿ ಹೇಳ್ತಾ ಇದ್ದೀನಿ. ನೀನು ಹಿಂಗೆ ಹೇಳಿದ್ರೆ ಭಯ ಬಿತ್ಕೊಂಡು ಅಯ್ಯೋ ಬಿದ್ದೋಗ್ಬಿಡ್ತೀವಿ, ಅಯ್ಯೋ ಆ ಥರ ಎಲ್ಲ ನಾಟಕ ನನಗೆ ಬರಲ್ಲ ಅನ್ನೋದು ನಾನು ಮಾಡೋದು ಇಲ್ಲ, ಅರ್ಥ ಆಯ್ತಾ? ನೀನಷ್ಟು ದೊಡ್ಡ ಯೂಟ್ಯೂಬರ್ ತ ನೀನು ಚಾನಲ್ ಮಾಡಿದ್ಯಲ್ಲ, ಏನು ದಬ್ಬಾಕಿದ್ಯಪ್ಪ ಹೇಳಪ್ಪ? ಬೇರೆಯವ್ರ ಬಗ್ಗೆ ಮಾತಾಡ್ತೀಯಲ್ಲ, ನೀನೇನು ದಬ್ಬಾಕಿದ್ಯಾ ಇಷ್ಟು ದಿವಸ ಅಂತ ಹೇಳಪ್ಪ? ಏನೂ ಇಲ್ಲ, ಅರ್ಥ ಆಯ್ತಾ? ಕೊನೆಯಲ್ಲಿ ನಾವು ಒಂದು ಹೇಳ್ತೀವಿ ನೋಡು, ನಾನು ಯಾವತ್ತೂ ಜೀವಕ್ಕೂ ಜೀವನಕ್ಕೂ ಹೆದ್ರವನಲ್ಲ. ಜೀವ ಇವತ್ತಿರುತ್ತೆ ನಾಳೆ ಇರುತ್ತೆ, ಹೋಗ್ಬಿಡ್ತೀವ್ರಿ ನಾವು. ಈ ಜೀವನನೂ ಅಷ್ಟೇ, ನಾವು ಹೇಳ್ದಾಗ ಏನು ನಡೆಯಲ್ಲ, ಜೀವನ ಹೆಂಗೆ ಹೋಗುತ್ತೋ ಆ ಥರ ನಾವು ನಡಿಬೇಕು. ಈ ಚಿಲ್ಲರೆ ಗಿರಾಕಿ ಹತ್ರ ಎಲ್ಲ ಜಗಳ ಮಾಡ್ಕೊಂಡು ನಾನೆಲ್ಲ ಇರೋಕ್ಕಾಗಲ್ಲ. ಇವಾಗಲೇ ನಾನು ಹೇಳಿದ್ದೀನಿ ಎಲ್ಲ ಯೂಟ್ಯೂಬರ್ಗೆ, ಈ ಥರ ಬ್ಯಾಡ್ ಕಮೆಂಟ್ಸು ಬರುತ್ತೆ, ಇನ್ಸ್ಟಾಗ್ರಾಮ್ ಇರಲಿ ಫೇಸ್ಬುಕ್ ಇರಲಿ ಯಾವುದ್ರಲ್ಲೂ ಬ್ಯಾಡ್ ಕಮೆಂಟ್ಸ್ ಬಂದೇ ಬರುತ್ತೆ. ಅದ್ರಗಂತ ಇವ್ರಿಗೆಲ್ಲ ತಲೆ ಕೆಡಿಸ್ಕೊಂಡು ನೀವು ವೀಡಿಯೋ ಮಾಡಿ ನಿಲ್ಸೋದೆಲ್ಲ ನಿಲ್ಸೋಕ್ಕೆ ಹೋಗಲೇಬೇಡಿ, ಅರ್ಥ ಆಯ್ತಾ? ಸೊ ಇವರೆಲ್ಲ ಚಿಲ್ಲರೆ ಅವರು, ನಾನು ಹಂಗೆ ಹಾಕಿದ್ದೀನಿ, ಅವರು ಎಷ್ಟೇ ಕಮೆಂಟ್ ಹಾಕಲಿ. ನಾನು ಇವಾಗ ಇನ್ನೊಂದು ಹೇಳ್ತೀನಿ, ನೀವು ಇಲ್ಲಿಗೆ ಜಗಳ ನಿಲ್ಸಿದ್ರೆ ಪರವಾಗಿಲ್ಲ, ಇಲ್ಲ ನಾನು ಜಗಳ ಮಾಡ್ತೀನಿ ದೊಡ್ಡ ಮಟ್ಟಿಗೆ ಮಾಡ್ತೀನಿ ಅಂತ ಮಾಡಿ, ಅದ್ರಿಗೂ ನಾನು ರೆಡಿ. ಇವಾಗ ಯಾಕಂದರೆ ಒಂದು ರೆಸ್ಪೆಕ್ಟ್ ಕೊಟ್ಟು ನಿಮಗೆ ನಾನು ವೀಡಿಯೋ ಮಾಡ್ತಾಯಿದ್ದೀನಿ, ಇಲ್ಲ ನಾನು ಜಗಳನೇ ಮಾಡಬೇಕು ಅಂದರೆ ಅದು ನಿಮಗೆ ಬಿಟ್ಟಿದ್ದು. ಸೊ ಯಾವತ್ತೂ ನಾವು ಏನು ತಪ್ಪು ಮಾಡಿದ್ರೆ ಅದನ್ನು ಸರಿಪಡಿಸ್ಕೊಬೇಕು, ಅರ್ಥ ಆಯ್ತಾ? ಬರೀ ಬಂದ್ಬಿಟ್ಟು ಚೂತ್ಯ ಆ ಥರ ಎಲ್ಲ ಕಮೆಂಟ್ ಹಾಕಿದ್ರೆ ಏನು ಯೂಸ್ ಇಲ್ಲ. ನೀನು ಎಲ್ಲೋ ಕೂತ್ಕೊಂಡು ಹಾಕ್ತೀಯ. ನಾನು ಹೇಳ್ತಾ ಇದ್ದೀನಿ, ನಾನು ಬ್ಯಾಂಗ್ಳೂರಲ್ಲಿದ್ದೀನಿ, ಕೋರ್ಮಂಗ್ಲದಲ್ಲಿದ್ದೀನಿ, ಡೈರೆಕ್ಟಾಗಿ ಬರ್ತೀನಂದ್ರೆ ಬಾ, ಡೈರೆಕ್ಟಾಗಿ ಮೀಟ್ ಆಗೋಣ, ಮಾತುಕತೆ ಮಾತಾಡೋಣ, ಅರ್ಥ ಆಯ್ತಾ? ನೀನೆಲ್ಲೋ ಕೂತ್ಕೊಂಡು ಬೈಯೋದು, ನಾನೆಲ್ಲೋ ಕೂತ್ಕೊಂಡು ಈ ಥರ ವೀಡಿಯೋ ಮಾಡೋದು, ಅದೆಲ್ಲ ಏನಕ್ಕೂ ಯೂಸ್ ಆಗಲ್ಲ. ಸೊ ಯಾರಿಗೆ ಸಪೋರ್ಟ್ ಮಾಡಿದ್ದಾರೆ, ತಪ್ಪು ಯಾರಿಗೆ ಮಾಡಿರ್ತಾರೋ ಅವ್ರಿಗೆ ಸಪೋರ್ಟ್ ಮಾಡ್ಕೊಂಡು ಕೂತ್ಕೊಂಡ್ಬೇಡ. ಏನೋ ಆಗಿದೆ ಸಿಸ್ಟರ್, ನಾನು ಅಲ್ಲೇ ಬಿಟ್ಬಿಟ್ಟೆ, ತಪ್ಪಾಗಿದೆ ನಾನು ಅಲ್ಲೇ ಮರ್ತ್ಬಿಟ್ಟೆ, ಮತ್ತೆ ಅವ್ರು ಏನು ಅವ್ರು ಸಾವಾಸಕ್ಕೆ ಹೋಗ್ಬಾರ್ದು, ಅವ್ರು ತಪ್ಪು ಮಾಡಿದಾರಂತ ಗೊತ್ತಿದ್ರು ನಾನು ಅವ್ರ ವೀಡಿಯೋಗೆ ಹೋಗ್ಬಿಟ್ಟು ಒಂದು ಕಮೆಂಟು ಹಾಕಿಲ್ಲ ನಾನು, ಕೆಟ್ಟದಾಗಿ ಇರಲಿ ಏನೂ ಇರಲಿ. ಅವರು ಇದು ವೀಡಿಯೋದಲ್ಲೂ ನಾನು ಹೇಳಿದ್ದೀನಿ, ಯಾರಿಗೂ ಕೊಟ್ಟಿರೋ ಸಬ್ಸ್ಕ್ರೈಬ್ ತೊಗೊಂಬೇಡಿ ಅಂತ ಹೇಳಿದ್ದೀನಿ. ಬರೀ ಅವ್ರಿಗೆ ಏನು ಹೇಳಿದ್ದೀನಿ, ಡವ್ ಮಾಡಿದ್ದಾರೆ, ಸುಳ್ಳು ಹೇಳಿದ್ದಾರೆ, ಇಷ್ಟೇ ಹೇಳಿದ್ದೀನಿ ಆ ವೀಡಿಯೋದಲ್ಲಿ. ಬೇಕಾದರೆ ಹೋಗಿ ನೋಡಿ ನೀವು, ಅರ್ಥ ಆಯ್ತಾ? ಇಂಥ ನನ್ನ ಮಕ್ಕಳೆಲ್ಲ ಸೆಂಟ್ರಲ್ ಬಂದು ಕಡ್ಡಿ ಅಲ್ಲಾಡಿಸ್ತಾರೆ. ಏನೋ ಅವ್ರು ಡೈರೆಕ್ಟ್ ಫೇಸ್ ಟು ಫೇಸ್ ಮಾತಾಡೋಕೆ ಬರಲ್ಲ, ಏನೋ ಮಾಡ್ತೀನಿ ಹಂಗೆ ಮಾಡ್ತೀನಿ ಹಿಂಗೆ ಮಾಡಪ್ಪ, ತಗೋ ಹಿಂಗೆ ಫೇಸ್ ಸ್ಕ್ರೀನ್ಶಾಟ್ ತಗೋ, ಏನಕ್ಕಾದ್ರೂ ಯೂಸ್ ಆಗುತ್ತೆ ನಿನಗೆ, ಮಾಡು, ಏನು ಮಾಡ್ತೀಯ ಮಾಡು. ನಾನೇ ದೊಡ್ಡ ಬೇಡ ಹೇಳೋದು, ನೀನು ಏನು ಮಾಡ್ತೀಯ ಮಾಡಪ್ಪ. ಇವಾಗಲೂ ಇನ್ನೊಂದು ಮಾತು ಹೇಳ್ತೀನಿ ಕೊನೆಯದಾಗಿ ನಿನಗೆ, ಇಲ್ಲ ನಾನು ನಾನು ಜಗಳ ಕಂಟಿನ್ಯೂ ಮಾಡಬೇಕು ಅಂದರೆ ಈ ವಿಡಿಯೋಗೆ ಬಂದು ಬ್ಯಾಡ್, ನಿನ್ಗೆ ಎಷ್ಟು ಬ್ಯಾಡ್ ಕಮೆಂಟ್ ಆಗಬೇಕೋ ಅಷ್ಟು ಹಾಕು ನನಗೆ, ಓಪನ್ ಆಗಿ ಹೇಳ್ತೀನಿ. ಅದ್ರಿಗೆ ಡಬಲ್ ನೀನು ಲಿಂಕ್ ಹಾಕ್ಬಿಟ್ಟು ನಾನು ವಿಡಿಯೋ ಮಾಡ್ತೀನಿ ಓಪನ್. ನೀನು ನಿಲ್ಲಿಸ್ತೀಯಾ ಇಲ್ಲ ನಾವು ನಿಲ್ಸೋದ ಅದೆಲ್ಲ ಬೇಕಾಗಿಲ್ಲ. ನಿನಗೇನು ಇವಾಗೇನು ಜಗಳ ಆಡ್ಬೇಕಾ, ಡೈರೆಕ್ಟಾಗಿ ಸಿಗೋಣ ಬಾ ಮಾತಾಡೋಣ. ಅದು ಬಿಟ್ಟರು ಸುಮ್ಮನೆ ಎಲ್ಲೋ ಕೂತ್ಕೊಂಡು ಹಿಂಗೆ ಮಾಡ್ತೀನಿ ಹಂಗೆ ಮಾಡ್ತೀನಿ, ಅಯ್ಯೋ ಅಯ್ಯೋ ಅಯ್ಯೋಪ್ಪ.
ಬೇಡ ಗುರು ಈ ಥರ ಎಲ್ಲ. ಫಸ್ಟ್ ಆಫ್ ಆಲ್ ನಾವೆಲ್ಲ ಮಿಡ್ಲ್ ಕ್ಲಾಸ್ ಹುಡುಗರು, ಅರ್ಥ ಆಯ್ತಾ? ನಾವು ನಾರ್ಮಲ್ ಏನೇ ಒಂದು ಪ್ರಾಬ್ಲಮ್ ಬಂದರೂ ನಾವು ಸಾಲ್ವ್ ಮಾಡ್ಕೊತೀವಿ. ನಾನು ಬೇರೆಯವ್ರ ಬಗ್ಗೆ ಏನು ತಲೆ ಕೆಡ್ಸ್ಕೊಳಲ್ಲ. ಇಲ್ಲಿ ಇಷ್ಟೆಷ್ಟು ಜನಕ್ಕೆ ನಾನು ಸಪೋರ್ಟ್ ಮಾಡಿದ್ದೀನಿ, ಯಾಕಂದರೆ ಹೋಗಿ ಹೋಗಿ ನಾನು ಸಪೋರ್ಟ್ ಮಾಡ್ತೀನಿ. ಬಟ್ ಸಿಸ್ಟರ್ ತಪ್ಪು ಮಾಡಿದ್ದು ಒಪ್ಕೊಳ್ಳಿ, ಆ ತಪ್ಪನ್ನ ಸರಿ ಇದೆ ಅಂತ ನೀವು ಹೋಗ್ಬಿಟ್ಟು ವಾದ ಮಾಡೋಕ್ಕೋದ್ರೆ ಒಂದು ದಿವಸ ನೀವೇ ತಪ್ಪಾಗಿ ಕಾಣಿಸ್ತೀರಾ ಬ್ರದರ್, ಜ್ಞಾಪಕ ಇಟ್ಕೊಳ್ಳಿ, ಅರ್ಥ ಆಯ್ತಾ? ನೀನು ಚೂತ್ಯಾನ ಹಂಗೆ ನಾನು ನಿಮ್ಗಿಂತ ಹತ್ತು ಪಟ್ಟು ಕೆಟ್ಟ ಮಾತು ಮಾತಾಡ್ತೀನಿ, ಬೇಡ. ಇವಾಗ ನಿಮಗೆ ನಿಮಗೆ ನಾನು ಕೆಟ್ಟದಾಗ ಮಾತಾಡ್ಬಿಟ್ಟು ನನಗೆ ನೀವು ಕೆಟ್ಟದಾಗ ಮಾತಾಡಿದ್ರೆ ಏನು ಸಿಗುತ್ತೆ ಹೇಳಿ? ಏನಾದರೂ ಸಿಗುತ್ತಾ? ಯಾರಿಗೇನು ಸಿಗಲ್ಲ ರೀ. ಸುಮ್ಮನೆ ಇರೋದು ಎರಡು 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 ದಿವಸ ಜೀವನ ರೀ. ಸುಮ್ಮನೆ ನಾವಿಬ್ಬರು ಕಿತ್ತಾಡ್ಕೊಂಡಿದ್ರೆ ಏನು ಸಿಗುತ್ತೆ? ಇವಾಗ ನೀನು ನನಗೆ ಹೇಳಿದ್ರೆ ಸರಿ, ನಾನು ನಿನಗೆ ಹೇಳಿದ್ರೆ ಸರಿ, ಏನಾದರೂ ಸಿಗುತ್ತಾ? ಏನೂ ಸಿಗಲ್ಲ. ಸುಮ್ಮನೆ ಅದ್ರಾಗೆಲ್ಲ ನಾನು ತಲೆ ಕೆಡ್ಸ್ಕೊಂಡು ಹೋಗಲ್ಲ. ಸೊ ಸಿಂಪಲಾಗಿ ಹೇಳಿದ್ದೀನಿ, ಯಾರಾದರೂ ತಪ್ಪು ಅಂತ ಇದ್ದರು ಅವ್ರಿಗೆ ಸಪೋರ್ಟ್ ಮಾಡ್ಕೊಂಡು ನಿಂತ್ಕೊಂಡ್ಬೇಡಿ. ಸರಿ ಇದ್ದರೆ ನಿಂತ್ಕೊಳ್ಳಿ, ನಾನು ಬೇಡ ಅನ್ನಲ್ಲ. ತಪ್ಪು ಅಂತ ಇದ್ದರೆ ದಯವಿಟ್ಟು ಸಪೋರ್ಟ್ ಮಾಡಬೇಡಿ. ಸೊ ಅವರು ಅವ್ರಿಗೆ ಈ ಬ್ರದರೇ ಹೇಳಿರ್ತಾರೆ ಐಡಿಯಾ, ಈ ಥರ ಹೇಳೋ ಸುಳ್ಳು, ಹೆಂಗಾದ್ರೂ ನಿನಗೆ ವಾ ಸಬ್ಸ್ಕ್ರೈಬ್ ಜಾಸ್ತಿ ಆಗುತ್ತೆ ಅಂತ ಹೇಳಿರ್ತಾರೆ, ನಾನು ಅನ್ಕೊತೀನಿ. ಇಲ್ಲ ಆ ಸಿಸ್ಟರೇ ಏನಾದರೂ ಒಂದು ಪ್ಲ್ಯಾನ್ ಮಾಡೋಣ ಅಂತ ಈ ಥರ ಮಾಡಿರ್ಬೋದು. ಬಿಡಿ, ಆಯಿತು, ಇನ್ಮೇಲೆ ಹೇಳಿದ್ದೆ ಹೇಳಿದರೆ ಚೆನ್ನಾಗಿರಲ್ಲ. ಸೊ ಬ್ರದರ್, ನಿಮ್ಗೇನಾದರೂ ಜಗಳ ಆಡಬೇಕಾ ಹಾಕಿ, ಕೆಡ್ದಾಗ ಕಮೆಂಟ್ ಹಾಕ್ಬೇಕಾ ನನಗೆ ಈ ವಿಡಿಯೋಗೆ ಹಾಕಿ, ಓಕೆನಾ? ಹಾಕಿ, ಏನು ತೊಂದರೆ ಇಲ್ಲ, ಹಾಕಿ. ನಿ ಇವಾಗ ನೆಕ್ಸ್ಟು ನೀವು ಕೆಡ್ದಾಗ ಹಾಕ್ತೀರಾ ಅಂದ್ಕೊಳ್ಳಿ ಕಮೆಂಟು, ಅಷ್ಟೇ ಕೆಡ್ದಾಗ ನಾನು ನೆಕ್ಸ್ಟು ವಿಡಿಯೋ ಮಾಡ್ತೀನಿ. ದಯವಿಟ್ಟು ನಾನು ಸಬ್ಸ್ಕ್ರೈಬ್ ಯಾರಿದ್ದೀರಾ ನೋಡೋರು ಬೇಜಾರಾಗಬೇಡಿ. ನೆಕ್ಸ್ಟು ಏನಾಗ್ತಾರೆ ಕೆಡ್ದಾಗ ನೋಡೋಣ. ಸೊ ವೇಟ್ ಮಾಡ್ತಾಯಿದ್ದೀನಿ. ಇನ್ನೊಂದು ಹೇಳ್ತೀನಿ, ನನ್ನ ಸಬ್ಸ್ಕ್ರೈಬರ್ಗೆ ಎಲ್ಲರಿಗೂ ಕೇಳ್ತೀನಿ, ಈ ವಿಡಿಯೋ ಮತ್ತು ಹಿಂದೆ ನಾನು ನೆನ್ನೆ ಮಾಡಿದ್ನಲ್ಲ ವಿಡಿಯೋ, ಅದರಲ್ಲಿ ತಪ್ಪಿದ್ರೆ ನೀವು ಹೇಳಿ, ಎರಡು ವಿಡಿಯೋನ ನಾನು ಡಿಲೀಟ್ ಮಾಡಿಬಿಡ್ತೀನಿ. ನನ್ನ ಎಲ್ಲ ಸಬ್ಸ್ಕ್ರೈಬರ್ಗೆ ನಾನು ತುಂಬ ಮರ್ಯಾದೆ ಕೊಡ್ತೀನಿ. ಸೊ ನೀವು ಏನು ಹೇಳಿದ್ರು ನಾನು ಅದ್ರಿಗೆ ಓಕೆ ಅಂತೀನಿ. ನಾನು ತಪ್ಪಿದ್ರೆ ಹೇಳಿ, ನೀವು ಸಬ್ಸ್ಕ್ರೈಬರ್ಸು ನೀವು ಹೇಳಿ. ನಾನು ಎರಡು ವಿಡಿಯೋ, ಇವತ್ತು ಹಾಕಿರೋ ವಿಡಿಯೋ, ನೆನ್ನೆ ಹಾಕಿರೋ ವಿಡಿಯೋ ಡಿಲೀಟ್ ಮಾಡಿಬಿಡ್ತೀನಿ. ಸೊ ಇವರು ಮಾಡ್ತಾರಲ್ಲ ಬ್ಯಾಡ್ ಕಮೆಂಟ್ಸ್ ಎಲ್ಲ, ಈ ಥರ ನಿಮಗೆಲ್ಲ ಯೂಟ್ಯೂಬ್ ಚಾನಲ್ ಅವ್ರಿಗೂ ಬಂದೇ ಬರುತ್ತೆ, ಒಂದಲ್ಲ ಒಂದು ದಿವಸ ಬಂದೇ ಬರುತ್ತೆ. ಅದಕ್ಕೆ ತಲೆ ಕೆಡಿಸ್ಕೊಂಡು ಬೇಜಾರಾಗೋದು ಆ ಥರ ಏನು ಇರೋಕ್ಕೆ ಹೋಗಬೇಡಿ, ಅರ್ಥ ಆಯ್ತಾ? ಅವರೆಲ್ಲ ನಿನಗೆ ಕನ್ನಡ ಬರುತ್ತಾ ಅಂತ ಕೇಳ್ತವ್ರೆ. ಆ್ಯಕ್ಚುಲಿ ನಾನು ಮರಾಠಿಯವನು, ಇಷ್ಟಾದರೂ ಕನ್ನಡ ಮಾತಾಡ್ತೀನಿ, ಅರ್ಥ ಆಯ್ತಾ? ನಿಮ್ಮ ಕೈಯಲ್ಲಿ ಅಷ್ಟು ತಾಕತ್ತಿದೆಯಾ ಮಾತಾಡೋಕ್ಕೆ? ಒಂದು ವೀಡಿಯೋ ಮಾಡಿಬಿಟ್ಟು ದಯವಿಟ್ಟು ಹಾಕಿ ನೋಡೋಣ, ನಿಮ್ಮ ಫಿಗರ್ ಹೆಂಗಿದೆ, ಹಿಂಗೆ ಫೇಸ್ ಹೆಂಗಿದೆ ಅಂತ ಒಂದು ವೀಡಿಯೋ ಹಾಕಿ ನೋಡೋಣ. ನೋಡಿಬಿಟ್ಟು ಮಾತಾಡ್ತೀನಿ, ಹೋ ಹೌದು ಬ್ರದರು ಹೇಳಿರೋದು ಸರಿ, ಹಂಗೆ ಹಿಂಗೆ ಅಂತ ನಾನು ನಂಬ್ತೀನಿ. ಏನು ನೋಡ್ರಿ, ಸುಮ್ಮನೆ ನನಗೆ ಯಾರ ಹತ್ರ ಜಗಳ ಆಡೋಕ್ಕೆ ಇಷ್ಟ ಇಲ್ಲ. ನನ್ನದೇ ಸಾವಿರ ಪ್ರಾಬ್ಲಮ್ಗಳಿದೆ. ಇರೋದು ಏನೋ ಒಂದು ಮಿಸ್ಟೇಕ್ ಮಾಡಿದ್ದಾರೆ, ಸಿಸ್ಟರ್ಗೆ ಹೇಳಿದ್ದೀನಿ ಅಷ್ಟೇ. ನನ್ನಿಂದ ನಾನು ಒಂದು ಬ್ಯಾಡ್ ಕಮೆಂಟ್ ಕೂಡ ಅವರು ಇದು ಚಾನಲಲ್ಲಿ ಹೋಗಿ ನಾನು ಹಾಕಿಲ್ಲ, ನಾನು ಹಾಕೋದು ಇಲ್ಲ. ಸುಳ್ಳಂತ ಗೊತ್ತಾದ್ಮೇಲೆ ದೂರ ಇರ್ತೀನಿ ಅಷ್ಟೇ. ನಮ್ಮ ನಮ್ಮ ಜೊತೆ ಇರೋರಿಗೆ ಹೇಳಬೇಕು ಆಗಿರೋದು, ಅರ್ಥ ಆಯ್ತಾ? ಯಾರು ನಮ್ಮ ಫೀಲಿಂಗ್ ಜೊತೆ ಆಡಿದ್ರೆ ನಾನು ಬಿಡಲ್ಲ. ಸೊ ತಪ್ಪುನ ಸರಿ ಅಂತ ಯಾವತ್ತೂ ಹೇಳೋಕ್ಕೆ ಹೋಗಬೇಡಿ ಬ್ರದರ್, ಅರ್ಥ ಆಯ್ತಾ? ನನಗೆ ಸುಮ್ಮನೆ ನಿಮ್ಮ ನೀವು ಒಂದು ಹೇಳೋದು ನಾನು ಒಂದು ಹೇಳೋದು ಅದು ಬೇಡ. ಇಲ್ಲ ಕಂಟಿನ್ಯೂ ಮಾಡ್ತೀನಿ ಅಂದರೆ ಅದು ನಿಮ್ಮ ಇಷ್ಟ, ಓಕೆನಾ? ಹಿಂಗೆ ಹೇಳ್ತಾ ಎಲ್ಲ ಯೂಟ್ಯೂಬರ್ಸು ಡೈಲಿ ವೀಡಿಯೋಸ್ ಹಾಕಿ ನಿಮ್ಮ ಕೆಲಸದ ಮೇಲೆ ಗಮನ ಕೊಡಿ ಅಂತ ಹೋಗ್ತಾ ಇದ್ದೀನಿ. ಟಾಟಾ, ಬಾಯ್ ಬಾಯ್.